ನಿನ್ನೆ ಜಂಟಿ ಅಧಿವೇಶನದಲ್ಲಿ ನಮ್ಮ ಮಾನ್ಯ ರಾಜ್ಯಪಾಲರು ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣವನ್ನ ಮಾಡಿರ್ತಾರೆ. ಆ ಒಂದು ಭಾಷಣದ ವಂದನಾ ನಿರ್ಣಯದ ಪ್ರಸ್ತಾವನೆಯನ್ನ ಐವಾನ್ ಡಿಸೋಜಾ ಅವರು ಮಾಡಿದ್ದಾರೆ. ಅದನ್ನು ಅನುಮೋದಿಸೋಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ ಸಭಾಪತಿಗಳೇ, ಅದಕ್ಕೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಈ ಒಂದು ವಂದನಾ ನಿರ್ಣಯದ ಪ್ರಸ್ತಾವನೆ ಮಾಡಬೇಕಾದ್ರೆ ಅನುಮೋದನೆ ಮಾಡುವನಾಗಿ ನಾನು ಇಲ್ಲಿ ಇರಬೇಕಾಗಿತ್ತು ಸದನದಲ್ಲಿ. ಆದರೆ ಅದೇ ಸಮಯಕ್ಕೆ ಯಾರೋ ಭೇಟಿ ಮಾಡಕ್ಕೆ ಬಂದ್ರಿಂದ ಇರೋಕ್ಕಾಗಿಲ್ಲ, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ ಸಭಾಪತಿಗಳು ನಿಮ್ಮಲ್ಲಿ. ಮತ್ತೆ ಇವತ್ತೇನು ಐವಾನ್ ಡಿಸೋಜಾ ಅವರು ಈ ವಂದನಾ ನಿರ್ಣಯನ ಪ್ರಸ್ತಾವನೆಯನ್ನ ಮಾಡಿದ್ದಾರೆ, ಅದಕ್ಕೆ ನಾನು ಅನುಮೋದನೆ ಮಾಡ್ತಾ, ಇವತ್ತು ಪ್ರತಿಯೊಂದು ಬಜೆಟ್ ಅಧಿವೇಶನಕ್ಕಿಂತ ಮುಂಚೆ ರಾಜ್ಯಪಾಲರು ಯಾವಾಗಲೂ ಕೂಡ ಜಂಟಿ ಅಧಿವೇಶನ ಕರೆದು ಅಲ್ಲಿ ರಾಜ್ಯ ಸರ್ಕಾರ ಕೊಟ್ಟಂತ ಒಂದು ಡಾಕ್ಯುಮೆಂಟ್ ಅನ್ನ ಓದುವಂತ ಒಂದು ಪರಿಪಾಠ ಇದೆ, ವಾಡಿಕೆ ಇದೆ ಸಭಾಪತಿಗಳೇ. ಮತ್ತೆ ಆ ಡಾಕ್ಯುಮೆಂಟ್ ಅನ್ನ ಸರ್ಕಾರನೇ ಕೊಡುತ್ತೆ. ಯಾವುದೇ ಒಂದು ಸರ್ಕಾರ ತಮ್ಮ ಹಿಂದಿನ ವರ್ಷಗಳಲ್ಲಿ ತಾವು ಮಾಡಿದಂತಹ ಸಾಧನೆಯನ್ನ ಮತ್ತೆ ಮುಂದಿನ ಬರೋ ದಿನಗಳಲ್ಲಿ ನಮ್ಮ ರಾಜ್ಯನ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಬೇಕು, ರಾಜ್ಯದ ಆರ್ಥಿಕ ಅಭಿವೃದ್ಧಿ ಹೇಗೆ ಮಾಡಬೇಕು, ಸರ್ವತೋಮುಖ ಬೆಳವಣಿಗೆ ಹೇಗೆ ಮಾಡಬೇಕು ಅಂತ ಹೇಳಿ ಒಂದು ನೀಲನಕ್ಷೆನ ಇಟ್ಕೊಂಡು ಅದರ ಒಂದು ದೃಷ್ಟಿಕೋನನ ಆ ಡಾಕ್ಯುಮೆಂಟ್ನಲ್ಲಿ ತಿಳಿಸಿರ್ತಾರೆ ಸಭಾಪತಿಗಳೇ. ಅದನ್ನೇ ರಾಜ್ಯಪಾಲರು ಓದ್ತಾರೆ. ನಮ್ಮ ಸರ್ಕಾರ ಕೂಡ ಇವತ್ತು ಕಳೆದ ಬಾರಿ ಏನೇನು ಸಾಧನೆಗಳನ್ನು ನಾವು ಮಾಡಿದೀವಿ, ಮತ್ತೆ ಮುಂದಿನ ಬರೋ ದಿನಗಳಲ್ಲಿ ನಾವು ಏನೇನು ಕಾರ್ಯಕ್ರಮಗಳನ್ನು ಕೊಡ್ತೀವಿ, ರಾಜ್ಯನ ಹೇಗೆ ಅಭಿವೃದ್ಧಿ ಮಾಡಬೇಕು ಅನ್ಕೊಂಡಿದ್ದೀವಿ ಅನ್ನೋ ಒಂದು ಮಾಹಿತಿಯನ್ನ ಆ ಡಾಕ್ಯುಮೆಂಟ್ನಲ್ಲಿ ರಾಜ್ಯಪಾಲರ ಮೂಲಕ ನಾವು ಸದನಕ್ಕೆ ತಿಳಿಸ್ಕೊಟ್ಟಿದ್ದೀವಿ ಸಭಾಪತಿಗಳೇ. ಮತ್ತೆ ಯಾವುದೇ ಒಂದು ಸರ್ಕಾರ ಒಂದು ಆರ್ಥಿಕ ನೀತಿಯನ್ನ ಅನುಸರಿಸಿದ್ರೆ ಮತ್ತೆ ಏನಾದರೂ ಒಂದು ಸಮಾಜ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೊಟ್ರೆ ಅದಕ್ಕೆ ಸರ್ಕಾರದ ಅದರದೇ ಆದ ಒಂದು ಸಿದ್ಧಾಂತ ಅಥವಾ ಎಕನಾಮಿಕ್ ಫಿಲಾಸಫಿ ಅದ್ರ ಹಿಂದೆ ಇರುತ್ತೆ ರಾಜ್ಯಪಾಲರೇ. ನಮ್ಮ ಸರ್ಕಾರದ ಒಂದು ಆರ್ಥಿಕ ಸಿದ್ಧಾಂತ ಅಥವಾ ನಮ್ಮ ಒಂದು ಐಡಿಯಾಲಜಿ ಏನಪ್ಪಾ ಅಂತಂತಂದ್ರೆ, ಇವತ್ತು ರಾಜ್ಯದಲ್ಲಿ ಯಾರು ಬಡವರಿದ್ದಾರೆ ಅವ್ರಿಗೆ ಏಳಿಗೆ ಆಗ್ಬೇಕು. ಮತ್ತೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ಆರ್ಥಿಕ ಅಸಮಾನತೆ ಬಹಳಷ್ಟು ಆಗೋಗಿದೆ. ಇವತ್ತು ಶ್ರೀಮಂತರು ಮತ್ತೆ ಬಡವರ ಮಧ್ಯೆ ಏನು ಕಂದಕ ಇದೆ, ಅವ್ರ ಮಧ್ಯೆ ಏನು ಅಂತರ ಇದೆ, ಅದು ಜಾಸ್ತಿ ಹೋಗ್ತಾ ಇದೆ. ಈ ಆರ್ಥಿಕ ಅಸಮಾನತೆಯನ್ನು ಹೋಗ್ಲಾಡಿಸ್ಬೇಕು. ಮತ್ತೆ ಸಮಾಜದಲ್ಲಿ ಯಾರು ಶೋಷಿತ ವರ್ಗದವ್ರು ಇರ್ತಾರೆ, ಅದು ದಲಿತರಿರ್ಬಹುದು, ಹಿಂದುಳಿದ ವರ್ಗದವ್ರು ಇರಬಹುದು, ಅಲ್ಪಸಂಖ್ಯಾತರು ಇರಬಹುದು, ಮಹಿಳೆಯರು ಇರಬಹುದು, ರೈತರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಅಂಗವಿಕಲರು ಇರ್ಬೋದು, ಎಲ್ಲ ವರ್ಗದವ್ರಿಗೂ ಕೂಡ ನಾವು ಸಾಮಾಜಿಕ ನ್ಯಾಯ ಕೊಡಬೇಕು, ಅವ್ರಿಗೆ ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಅವರಿಗೆ ಬಲ ತುಂಬಿಸ್ಬೇಕು ಅನ್ನೋದೇ ನಮ್ಮ ಸಿದ್ಧಾಂತ. ಆ ಒಂದು ವಿಷನ್ ಇಟ್ಕೊಂಡೇ ನಾವು ಇವತ್ತು ಈ ಡಾಕ್ಯುಮೆಂಟ್ ಅನ್ನ ನಾವು ಸಿದ್ಧ ಮಾಡಿದೀವಿ ರಾಜ್ಯಪಾಲರೇ, ಸಭಾಪತಿಗಳೇ. ಇವತ್ತು ಆರ್ಥಿಕ ಅಸಮಾನತೆ ದೇಶದಲ್ಲಿ ಎಷ್ಟಾಗಿದೆ ಅಂತ ಹೇಳಿ ಈಗಾಗಲೇ ಐವಾನ್ ಡಿಸೋಜ ಅವರು ಹೇಳಿದ್ದಾರೆ.
ಸಭಾಪತಿಗಳೇ, ಬೆಳಿಗ್ಗೆ ತಾವು ಕೂಡ ಹೇಳಿದ್ರಿ. ಈಗ ಇಷ್ಟಾದ್ರೂ ಆಡಳಿತ ಪಕ್ಷದವರು ಇಷ್ಟು ನೆಗ್ಲಿಜೆನ್ಸ್ ಇದ್ರೆ ಹೇಗೆ? 9 ಸಚಿವರಲ್ಲಿ 8 ಜನ ಅಬ್ಸೆಂಟ್ ಇದ್ದಾರೆ. ಅಧಿಕಾರಿಗಳ ಪಟ್ಟಿಲಿ, ಹಿರಿಯ ಅಧಿಕಾರಿಗಳ ಪಟ್ಟಿಲಿ ಕಡ್ಡಾಯವಾಗಿ ಮಧ್ಯಾಹ್ನ ನಂತರ ಹಾಜರಿರಬೇಕಾದಂಥ ಪಟ್ಟಿನೂ ತೆಗೆದಿ. ಇದು ಏನು ಈ ಥರ ಆದರೆ ಹೇಗೆ? ಇದು ರಾಜ್ಯಪಾಲರು ವಂದನಾ ನಿರ್ಣಯ ಇದು.
ಹಾ ಹಾ
ನಾ ಹೇಳೋದು ನೀವು ಒಪ್ತೀನಿ. ಒಂದ್ ನಿಮಿಷ, ನೀವು ಹೇಳೋದು ರಾಜಣ್ಣ ಒಂದ್ ನಿಮಿಷ, ನೀವು ಹೇಳೋದು ಒಪ್ತೀನಿ. ಸಭಾನಾಯಕರೇ, ನಾನು ನೋಡ್ರಿ, ಇದು ಮೇಲ್ಮನೆ ಆಗ ಬರ್ತಾರ ಈಗ ಬರ್ತಾರ, ನಾ ಎಷ್ಟು ಸರಿ ಅಲ್ಲ. ಈಗ ನೋಡಿ, ನಾನು ಹೋಗಿಲ್ಲ, ನಾನು ಕರೆಕ್ಟಾಗಿ ಬಂದಿದ್ದೀನಿ. ಬರಬೇಕು, ಸದನ ನಡೆಯುವಾಗ ಇನ್ನು ವರ್ಷ ನಡೆಯುತ್ತೆ ಸದನ. ಅವ್ರು ಹೇಳೋದು ಕರೆಕ್ಟ್ ಐತಿ. ಮತ್ತು ಭೋಜೇಗೌಡ ಪದೇ ಪದೇ ಹೇಳೋದಿಲ್ಲ ನೋಡಿ.
ಒಬ್ಬರು ಸಚಿವರು ಬಿಟ್ರೆ, ವೆಂಕಟೇಶ್ ಒಬ್ಬರು ಸಚಿವರು ಬಿಟ್ರೆ 8 ಜನ ಅಬ್ಸೆಂಟ್ ಇದ್ದಾರೆ
ಈಗ ಅವ್ರು ಮಾತಾಡ್ತಾರೆ, ಒಬ್ಬ ಸಚಿವರೊಬ್ಬರಿಗೆ ಈಗ ಅವ್ರು ಮಾತಾಡ್ತಾರೆ, ನೀವು ಅಟ್ ಬಿಟ್ರೆ ಹೆಂಗ?
ನೋಡಿ. ಇದರಲ್ಲಿ ಸದನದೊಳಗೆ ಕಡ್ಡಾಯವಾಗಿ ಹಾಜರಿರಬೇಕಾದ ಸಚಿವರ ಪಟ್ಟಿ, ನಿಮ್ಮ ಹೆಸರಿಲ್ಲ ಕಡ್ಡಾಯವಾಗಿ ಹಾಜರಿರೋ ಪಟ್ಟಿಲಿ.
ಇರ್ಲಿ,
ನೀವು ಉತ್ತರಿಸಬೇಕಾದ ಪಟ್ಟಿಯಲ್ಲಿರೋರು ನೋಡಿ, ಉತ್ತರಿಸಬೇಕಾದ ಒಂದು ಪಟ್ಟಿ ಇದೆ, ಹೇಳಿ ಅಣ್ಣ. ಹಾ
ಬೆಳಿಗ್ಗೆ ಪಟ್ಟಿ ಓದಿದ್ರು ಅಧ್ಯಕ್ಷ, ಪಟ್ಟಿನ ಹೆಸರು ಓದಿದ್ರು ಎಲ್ಲ ಕೇಳಿ.
ಹಾ ಅಲ್ಲ, ನೀವು ಉತ್ತರಿಸಬೇಕಾದ ಪಟ್ಟಿಯಲ್ಲಿ ಇದ್ದಾರು.
ಇಲ್ಲ ಕರೆಕ್ಟ್ ಐತಿ.
ಉತ್ತರಿಸೋದಲ್ರಿ, ಕಡ್ಡಾಯವಾಗಿ ಹಾಜರಿರ್ಬೇಕಾದ ಪಟ್ಟಿ ಓದಿದ್ರಿ.
ಇಲ್ಲ ಇವರೇ ರಾಜಣ್ಣ, ನಿಮ್ದು ಕರೆಕ್ಟ್ ಐತಿ. ಅವರು ಉಳಿದವರು ಇರಬೇಕಾದವ್ರು ಇಲ್ಲ ಅಂತ ಅವ್ರು
ಅಲ್ಲ ಅದ್ ಸರಿ, ಅಲ್ಲಲ್ಲ, ಇವರು ನಂದು ಇಲ್ವೇ ಇಲ್ಲ, ಇವ್ರ ನಂದಿದೆ ಓದಿದ್ದಾರೆ.
ಇಲ್ಲ ಇಲ್ಲ ನೀವು ಅಲ್ಲಲ್ಲ
ನೀನ್
ನಿಮ್ದು ಹೆಸರು ಓದಿದಾರೆ, ನಾವು ಒಂದ್ ಸ್ವಲ್ಪ ನಾ ಅರ್ಥ ಮಾಡ್ಕೊಳ್ಳಿ.
ರಾಜಣ್ಣ, ರಾಜಣ್ಣ ನೀವು ಕುಂತಿದ್ದಕ್ಕೆ ನಾವು ಅಪ್ರಿಷಿಯೇಟ್ ಮಾಡ್ತೀನಿ, ಬಟ್ ನಮ್ದು ಇವಿಲ್ಲ, ಬೇರೆಯವ್ರ
ಕಡ್ಡಾಯವಾಗಿ ಅಪ್ರಿಸಿಯೇಟ್ ಮಾಡ್ತಾ ಇದೀನಿ ನಿಮ್ಮನ್ನ, ನೀವು ಹೋಗ್ಬೋದು,
ಯಾಕೆ
ಬಗ್ಗೆ ಹೇಳ್ತಾರೆ.
ಇವರು ಹೋಗ್ಬೋದು,
ಹೋಗ್ತೀಯ?
ಸರಿ ಆಯ್ತು
ನಿಮ್
ಕಡ್ಡಾಯವಾಗಿದೆ ನಮ್ದು.
ಗೌಡ್ರೆ, ಭೋಜೇಗೌಡ್ರೆ, ಭೋಜೇಗೌಡ ಟೈಮ್ ವೇಸ್ಟ್ ಮಾಡ್ಬಿಟ್ಟು.
ಕಡ್ಡಾಯ ಪಟ್ಟಿಯಲ್ಲಿ ಇಲ್ಲ.
ಸುಮ್ಮನೆ ಇರೇ ನೀನು.
ಸಭಾನಾಯಕರೇ,
ನೀವಿದ್ದೀರ, ಬಹಳ ಸಂತೋಷ.
ಏ ಭೋಜೇಗೌಡ ಇಲ್ಲೇ ಕುಂದ್ರ ಬಾ ಸುಮ್ಮನೆ ನೀನು. ಸಭಾನಾಯಕರೇ, ಸಭಾನಾಯಕರೇ ಸ್ವಲ್ಪ ಹೇಳಿ ಹೇಳಿ ಹೇಳಿ. ಯತೀಂದ್ರ ಮಾತಾಡ.
ಗಮನಕ್ಕೆ ತಂದಿದಾರಲ್ಲ, ನಮ್ಮ ನಾಳೆ ಅಂದ್ರೆ ಸರಿಯಾದ.
ಅಲ್ಲಲ್ಲ ಇರ್ಲಿ, ಯತೀಂದ್ರ ಮಾತಾಡತ್ತೇನೆ, ಸ್ವಲ್ಪ ಹೇಳಿ. ಎಲ್ಲರೂ ಎಲ್ಲರೂ ಇರಲಿ ಸದನದಲ್ಲಿ.
ಸಭಾಪತಿಗಳು, ಇವತ್ತು ನಮ್ಮ ದೇಶದಲ್ಲಿ ಆರ್ಥಿಕ ಅಸಮಾನತೆ ಎಷ್ಟಾಗಿದೆ ಅಂತ ನಾನು ಪ್ರಸ್ತಾಪ ಮಾಡ್ತಾ ಇದ್ದೆ. ಆಕ್ಸ್ಫಾಮ್ ಅನ್ನೋ ಸಂಸ್ಥೆ ಪ್ರಪಂಚದಲ್ಲಿರೋ ಎಲ್ಲಾ ದೇಶಗಳಲ್ಲೂ ಕೂಡ ಆರ್ಥಿಕ ಅಸಮಾನತೆ ಹೇಗಿದೆ ಅನ್ನೋದ್ರ ಬಗ್ಗೆ ಅವರು ಸ್ಟಡಿ ಮಾಡ್ತಾರೆ ಸಭಾಪತಿಗಳೇ.
ಈಗ ಇಂಗ್ಲೀಷ್ ಕೊಡು.
ಅವರು 2029ರಲ್ಲಿ ಭಾರತದಲ್ಲಿರುವಂತಹ ಆರ್ಥಿಕ ಅಸಮಾನತೆ ಬಗ್ಗೆ ಒಂದು ವರದಿ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಇವತ್ತು ನಮ್ಮ ದೇಶದಲ್ಲಿ ಕೇವಲ 1% ಶ್ರೀಮಂತರು, ಟಾಪ್ 1% ಅರ್ನಿಂಗ್ ಪೀಪಲ್, ಅವರು ದೇಶದ 40.5% ಒಟ್ಟು ಸಂಪತ್ತನ್ನ ಇವತ್ತು ಅನುಭವಿಸ್ತಾ ಇದ್ದಾರೆ. ಅದೇ ಬಾಟಮ್ 50% ಆದಾಯ ಗಳಿಕೆಯಲ್ಲಿ ಕೆಳಗೆ 50% ಇರೋ ಜನ ಕೇವಲ 3% ಸಂಪತ್ತನ್ನ ಇವತ್ತು ಅವರು ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ ಸಭಾಪತಿಗಳೇ. ಮತ್ತೆ ಅದೇ ರೀತಿ ಇವತ್ತು ನಮ್ಮ ದೇಶದಲ್ಲಿ ಏನಪ್ಪ ಆಗಿದೆ ಅಂತಂತಂದ್ರೆ, ಶ್ರೀಮಂತರು ಕಟ್ಟೋ ಟ್ಯಾಕ್ಸ್ ಏನಾಗಿದೆ, ದೊಡ್ಡ ದೊಡ್ಡ ಉದ್ದಿಮೆದಾರರು, ಸಾಹುಕಾರರು ಕಟ್ಟುವಂತ ಟ್ಯಾಕ್ಸ್, ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನ 30% ಇಂದ ಇವತ್ತು 22% ಇಳಿಸಿದ್ದಾರೆ, 8% ಕಮ್ಮಿ ಮಾಡಿದ್ದಾರೆ. ಇದರಿಂದ ವರ್ಷಕ್ಕೆ ಹಲವಾರು ಲಕ್ಷ ಕೋಟಿಗಳು ಸರ್ಕಾರಕ್ಕೆ ನಷ್ಟ ಆಗಿದೆ ಅಂತ ಹೇಳಿ ಹಲವಾರು ಪೇಪರ್ ಆರ್ಟಿಕಲ್ ಕೂಡ ಬಂದಿದೆ. ಮತ್ತೆ ಇವತ್ತು ದೇಶದಲ್ಲಿ ಏನಾಗಿದೆ ಅಂತಂದ್ರೆ, ಡೈರೆಕ್ಟ್ ಟ್ಯಾಕ್ಸ್, ಏನ್ ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಪ್ರಾಪರ್ಟಿ ಟ್ಯಾಕ್ಸ್ ಇರ್ಬೋದು, ಯಾರು ಆದಾಯ ಗಳಿಕೆ ಇದೆ ಅವ್ರು ಕಟ್ಟುವಂತ ಟ್ಯಾಕ್ಸ್ ಇವತ್ತು ಕಮ್ಮಿ ಆಗ್ತಾ ಬರ್ತಾ ಇದೆ. ಆದ್ರೆ ಆದಾಯ ಗಳಿಕೆ ಇಲ್ಲದೆ ಇರುವಂತ ಜನ ಏನ್ ಇಂಡೈರೆಕ್ಟ್ ಟ್ಯಾಕ್ಸ್ ಗಳನ್ನ ಕಟ್ಟಿಸ್ತಾರೆ, GST, excise duty ಅಂತದ್ ಇವತ್ತು ಜಾಸ್ತಿ ಆಗ್ತಾ ಹೋಗ್ತಿದೆ. ಸೊ ಹಾಗಾಗಿ ಇವತ್ತು ಯಾರು ಆದಾಯಕ್ಕೆ ಗಳಿಕೆ ಇಲ್ಲ, ಬಡವರಿದ್ದಾರೆ, ಜನಸಾಮಾನ್ಯರಿದ್ದಾರೆ, ಅವ್ರ ಮೇಲೆ ತೆರಿಗೆ ಹೊರೆ ಜಾಸ್ತಿ ಆಗ್ತದೆ. ಅದ್ರ ಜೊತೆಗೆ ಬೆಲೆ ಏರಿಕೆ ಕೂಡ ಜಾಸ್ತಿ ಆಗ್ತಾ ಇದೆ ಸಭಾಪತಿಗಳೇ. ಸೊ ಹಾಗಾಗಿ ಇವತ್ತು ಆರ್ಥಿಕ ಅಸಮಾನತೆ ಏನಿದೆ ಅದನ್ನು ಹೋಗ್ಲಾಡಿಸ್ಬೇಕು. ಮತ್ತೆ ಇವತ್ತು ಏನು ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಆ ಹೊರೆನ ತಗ್ಗಿಸ್ಬೇಕು ಜನಸಾಮಾನ್ಯರಿಗೆ ಮತ್ತು ಬಡವರಿಗೆ ಅನ್ನೋ ಒಂದು ಉದ್ದೇಶದಿಂದ ನಾವು ಹಲವಾರು ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಸಭಾಪತಿಗಳೇ, ನಾವು 2013ರಿಂದ 18ನೇ ಇಸ್ವಿ ತನಕ ಏನು ಅಧಿಕಾರದಲ್ಲಿದ್ವಿ, ಆಗ್ಲ ಸಿದ್ದರಾಮಯ್ಯ ಸರ್ ಅವ್ರ ನೇತೃತ್ವದ ಸರ್ಕಾರ ಹಲವಾರು ಭಾಗಗಳನ್ನು ಕೊಟ್ಟು ಇದೇ ಒಂದು ಸಿದ್ಧಾಂತದ ಅಡಿಯಲ್ಲಿ ನಾವು ಕಾರ್ಯಕ್ರಮಗಳನ್ನ ಕೊಟ್ಟಿದ್ವಿ ಸಭಾಪತಿಗಳೇ. ಆಗ ಹಲವಾರು ಭಾಗ್ಯಗಳನ್ನು ಕೊಟ್ಟಿದ್ರಿಂದ ಜನಸಾಮಾನ್ಯರ ಜೀವನ ಉತ್ತಮವಾಗಿತ್ತು, ಅವ್ರದ್ದು ಜೀವನ ಸ್ವಲ್ಪ ನಿರಾಳವಾಗಿತ್ತು ಸಭಾಪತಿಗಳೇ. ಆಗ ನಾವು 168 ಭರವಸೆಗಳನ್ನು ಏನು ನಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ವಿ, ಅದರೊಳಗೆ 160ಕ್ಕೂ ಹೆಚ್ಚು ಪ್ರಣಾಳಿಕೆಗಳನ್ನ ನಾವು ಭರವಸೆಗಳನ್ನ ಈಡೇರಿಸಿ ನಾವು ನುಡಿದಂತ ನಡೆದಂತ ಸರ್ಕಾರ ಅಂತ ಹೇಳಿ ಹೆಸರು ಕೂಡ ಪಡೆದಿದ್ವಿ. ಹಾಗಾಗಿ ಈ ಬಾರಿ 2023 ಚುನಾವಣೆಯಲ್ಲಿ ನಾವು ಚುನಾವಣೆಗಿಂತ ಮುಂಚೆ ನಾವು ಏನು 5 ಗ್ಯಾರಂಟಿಗಳ ಭರವಸೆಗಳನ್ನ ಕೊಟ್ಟಿದ್ವಿ, ಆ ಭರವಸೆಗಳನ್ನ ನಂಬಿ ಜನ ನಮ್ಮನ್ನ ಮತ್ತೆ ಅಧಿಕಾರಕ್ಕೆ ತಂದಿದ್ರು. 136ಗಳ ಬಹುಮತ ಕೊಟ್ಟು ಇವತ್ತು ನಮ್ಮನ್ನ ಅಧಿಕಾರಕ್ಕೆ ತಂದಿದ್ದಾರೆ. ನಾವು 5 ಗ್ಯಾರಂಟಿಗಳನ್ನ ಕೊಟ್ಟಾಗ ಇದೇ ಪ್ರತಿಪಕ್ಷದವರು ಬಹಳಷ್ಟು ಟೀಕೆ ಮಾಡಿದ್ರು. ಆ 5 ಗ್ಯಾರಂಟಿಗಳನ್ನ ಕೊಡೋದಕ್ಕಾಗೋದಿಲ್ಲ, ವರ್ಷಕ್ಕೆ 60,000 ಕೋಟಿ ಖರ್ಚಾಗುವಂತ ಕಾರ್ಯಕ್ರಮಗಳು, ಇದು ಕೇವಲ ಚುನಾವಣಾ ಗೀಮಿಕ್ ಮಾತ್ರ, ಸುಳ್ಳು ಭರವಸೆಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆದ್ರೆ ಜನ ನಮ್ಮನ್ನ ನಂಬುದು, ನಾವು ಅಧಿಕಾರಕ್ಕೆ ಬಂದ್ವಿ. ಅಧಿಕಾರಕ್ಕೆ ಬಂದ 8 ತಿಂಗಳೊಳಗನೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಅಷ್ಟೂ ಗ್ಯಾರಂಟಿಗಳನ್ನ ನಾವು ಇವತ್ತು ಜಾರಿಗೆ ತಂದಿದ್ದೇವೆ. ಅದು ಸಣ್ಣ ಪುಟ್ಟ ಕಾರ್ಯಕ್ರಮಗಳೆಲ್ಲ, ವರ್ಷಕ್ಕೆ 58ರಿಂದ 60 ಸಾವಿರ ಕೋಟಿ ಖರ್ಚಾಗುವಂತ ಕಾರ್ಯಕ್ರಮಗಳನ್ನು ನಾವು ಇವತ್ತು ಕೊಟ್ಟಿದ್ದೀವಿ ಸಭಾಪತಿಗಳೇ. ಮತ್ತೆ ಈ ಗ್ಯಾರಂಟಿ ಸ್ಕೀಮ್ಗಳಿಂದ ಇವತ್ತು ನಮ್ಮ ರಾಜ್ಯಕ್ಕೆ ಎಷ್ಟೆಲ್ಲ ಒಳ್ಳೇದಾಗಿದೆ ಒಂದಷ್ಟು ವಿಷಯಗಳನ್ನು ಕೂಡ ನಿಮ್ಗೆ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು 1,26,24,547 ಮಹಿಳಾ ಫಲಾನುಭವಿಗಳು ಇದರ ಕಾರ್ಯಕ್ರಮದ ಫಲಾನುಭವಿಗಳಾಗಿದ್ದಾರೆ. ಅದಕ್ಕೆ ವರ್ಷಕ್ಕೆ ನಾವು 36,000 ಕೋಟಿಯನ್ನ ವೆಚ್ಚ ಮಾಡ್ತಾ ಇದ್ದೀವಿ. ಇವತ್ತು ಈ ಒಂದು ಕಾರ್ಯಕ್ರಮದಿಂದ ಲಕ್ಷಾಂತರ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗ್ತಾ ಇದ್ದಾರೆ ಸಭಾಪತಿಗಳು. ಇವತ್ತು ನೀವು ಮೀಡಿಯಾದಲ್ಲಿ ನೋಡ್ಬೋದು, ಬೇಕಾದಷ್ಟು ವರದಿಗಳು ಬರ್ತವೆ. ಅದರೊಳಗೂ ಒಂದು ಮೀಡಿಯಾ ವರದಿ ಇತ್ತು, ಅದ್ರೊಳಗೆ ಒಬ್ಬ ವೃದ್ಧ ಮಹಿಳೆ ತನ್ನ ಮಗನ ಕಳ್ಕೊಂಡಿರ್ತಾರೆ.
ಇದು ಮೂರನೇ ಮಿನಿಸ್ಟ್ರು
ಮಗನ್ ಕಳ್ಕೊಂಡಾಗ ಹೇಳ್ತಿರ್ತಾಳೆ, ಮಗನ್ನ
ಅದೇ ಮಿನಿಸ್ಟ್ರು ಬರಬೇಕು ಸರ್.
ಹೇಳಿ ಕಳಿಸ್ಬಿಡಿ.
ತಮ್ಮ ಶ್ರಾದ್ದ ಕಾರ್ಯ ಮಾಡ್ಬೇಕಾದ್ರೆ ಹೇಳ್ತಿರ್ತಾರೆ, ಮಗ ನೀನೇನು
ಮಿನಿಸ್ಟ್ರು ಬರಲಿಲ್ಲ ಅಂದರೆ ಸಭಾನಾಯಕರು ಅನ್ಸುತ್ತೆ ಕರ್ಕೊಂಡು
KS ಅವ್ರು ಹೇಳ್ಯಾರ, ಬರ್ತೀನಿ ಅಂತ ಹೇಳ್ಯಾರ, ನಾನು ಫೋನ್ ಮಾಡಿ ಬರ್ತೀನಿ ಅಂತ
ಯೋಚನೆ ಮಾಡಬೇಡ, ಗೃಹಲಕ್ಷ್ಮಿ ಯೋಜನೆಯಿಂದ ನಂಗೆ ತಿಂಗಳಿಗೆ 2,000 ಬರ್ತಾ ಇದೆ, ಹಾಗಾಗಿ ನಿಮ್ ನೆಮ್ಮದಿಯಿಂದ ಹೋಗ್ಬಾ,
ಬರ್ತಾರಂತ.
ಬರ್ತಾರೆ.
ಆ ಹಣದಲ್ಲಿ ನಾನು ನನ್ನ ಮುಂದಿನ ಜೀವನ ಸಾಗಿಸ್ತೀನಿ ಅಂತ ಹೇಳ್ತಾರೆ.
ಹೇಳಿ ಕಳಿಸ್ಬಿಡಿ.
ಸೊ ಈ ರೀತಿ
ಮೂರು ಮಂದಿ ಬರೋಷ್ಟು
ಇದಕ್ಕಿನ್ನ ಆನ್ಸರ್ ಬಂದಿಲ್ಲ.
ಬೇಕಾದಷ್ಟು ಸಂತ್ರಸ್ತರ ಮಹಿಳೆಯರಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಆಧಾರ ಆಗಿದೆ ಸಭಾಪತಿಗಳೇ.
ಬಂದಿಲ್ಲ. ಅವ್ರು ಅವ್ನು ಹೇಳ್ಬಿಡಿ.
ಅದೇ ರೀತಿ ಎಷ್ಟೊಂದು ಜನ ಇವತ್ತು
ಇದು
ಇದು CM ಇದು ಸರ್.
ಮಹಿಳೆಯರು ಸಣ್ಣ ಪುಟ್ಟ ವ್ಯಾಪಾರ ಕೂಡ ಮಾಡೋದಕ್ಕೆ ಸಾಧ್ಯ ಆಗಿದೆ.
ಅವರು ಹೇಳ್ಬಿಡಿ.
ಇವತ್ತು ಒಂದು ವರದಿ ಬಂದಿತ್ತು, ಒಬ್ಬ ಅತ್ತೆ ತನ್ನ ಸೊಸೆಗೆ ಒಂದು ಗ್ರಾಸರಿ ಸ್ಟೋರ್ ಅನ್ನ ಗೃಹಲಕ್ಷ್ಮಿ
ಈಗ ಸರ್, ಈಗ ಯತೀಂದ್ರ ಅವರಾದ್ಮೇಲೆ ಇವ್ರಿಗೆ ಅವಕಾಶಗಳು ಕೊಡ್ತೀರಾ ಇಲ್ವಾ?
ಇಲ್ಲ, ನಾಳೆ ಕೊಡಿ, ನಾನು ಮುಗಿಸ್ಕೊಂಡು ನಾಳೆ ಕೊಡ್ತೀನಿ.
ಬಂದಂತ ಹಣದಲ್ಲಿ ಕೂಡಿಟ್ಟು ಅದನ್ನ
ನಾಳೆ ವಾಪಸ್ ಬೇಕಾಗ್ತದೆ.
ಮಾಡಿಕೊಟ್ಟಿದ್ದಾರೆ. ಎಷ್ಟೋ ಜನ ಮಹಿಳೆಯರು ಇವತ್ತು ಚಿನ್ನ ಆಭರಣಗಳನ್ನು ನೋಡಕ್ ಆಗದೆ ಇರುವಂತವ್ರು ಕೂಡ ಗೃಹಲಕ್ಷ್ಮಿ ಹಣನ ಕೂಡಿಟ್ಕೊಂಡು ಇವತ್ತು ಚಿನ್ನ ಆಭರಣಗಳನ್ನು ಖರೀದಿಸುವಂತ ಆಗಿದೆ.
ಅವ್ರು ಲಿಸ್ಟ್ ಅವರು ಕೊಡ್ತಾರೆ, ಅವ್ರ ಲಿಸ್ಟ್ ಕೊಡ್ತಾರೆ ಕಾಂಗ್ರೆಸ್ ಅವರು, ಅವ್ರ ಲಿಸ್ಟ್ ತೊಗೊಂಡು ಅವ್ರಿಗೆ ಇವ್ರಿಗೆ ಮಿನಿಸ್ಟರ್ ಕರ್ತಿರ್ತಾರೆ, ಸಲೀಂ ಅಹ್ಮದ್ ಮಿನಿಸ್ಟರ್ ಕರ್ತಿರ್ತಾರೆ.
ಮತ್ತೆ ಎಷ್ಟೋ ಜನ ಮಹಿಳೆಯರು ಮಕ್ಕಳ ಸ್ಕೂಲ್ ಫೀಸ್ಗಿರ್ಬೋದು, ತಮ್ಮ ಅನಾರೋಗ್ಯಕ್ಕೆ ಚಿಕಿತ್ಸೆಗಿರಬಹುದು, ಔಷಧಿಗಳಿಗೆ ಸ್ಪೆಂಡ್ ಮಾಡೋದಕ್ಕಿರ್ಬೋದು, ಇವತ್ತು ಗೃಹಲಕ್ಷ್ಮಿ ಹಣನ ಬಳಕೆ ಮಾಡ್ಕೊಂಡಿದ್ದಾರೆ. ಅದರಿಂದ ಆಗಿ ಅವರ ಆರ್ಥಿಕ ಸ್ಥಿತಿ ಇವತ್ತು ಸ್ವಲ್ಪವಾಗಿ ಉತ್ತಮ ಆಗಿದೆ, ಅವ್ರಿಗೂ ಕೂಡ ಆರ್ಥಿಕ ಶಕ್ತಿ ಬಂದಿದೆ. ಮತ್ತೆ ಅದೇ ರೀತಿ ಗೃಹ ಜ್ಯೋತಿ ಯೋಜನೆಯಲ್ಲಿ ಸುಮಾರು 101 ಕೋಟಿ 62 ಲಕ್ಷ ಗ್ರಾಹಕರು ಇದು ಫಲಾನುಭವಿಗಳಾಗಿದ್ದಾರೆ. ಇದಕ್ಕೆ ನಾವು ವರ್ಷಕ್ಕೆ 17,290 ಕೋಟಿಯನ್ನ ಹಿಂದಿನ ವರ್ಷ ಖರ್ಚು ಮಾಡಿದ್ದೀವಿ. ಇವತ್ತು ಸರಾಸರಿ ಪ್ರತಿಯೊಂದು ಕುಟುಂಬ ರಾಜ್ಯದಲ್ಲಿ ಉಪಯೋಗಿಸುವಂಥದ್ದು ಒಂದು 80ರಿಂದ 90 ಯೂನಿಟ್ ವಿದ್ಯುತ್ ಸಭಾಪತಿಗಳೇ. 80ರಿಂದ 90 ಯೂನಿಟ್ ಅಂತಂದ್ರೆ ಸುಮಾರು 600ರಿಂದ 700 ರೂಪಾಯಿ ಖರ್ಚು ಬರುತ್ತೆ. ಇವತ್ತು ಆ 600-700 ರೂಪಾಯಿ ಖರ್ಚು ಸೇವ್ ಆಗ್ತಿರೋದ್ರಿಂದ ಇವತ್ತು ಎಷ್ಟೋ ಕುಟುಂಬಗಳು ಆ ಹಣನ ಉಪಯೋಗಿಸ್ಕೊಂಡು ತಮ್ಮ ಬೇರೆ ಸಂಸಾರ ನೀಗಿಸೋ ಬೇರೆ ಖರ್ಚುಗಳಿಗೆ ಅದನ್ನು ಉಪಯೋಗಿಸ್ಕೊಳ್ಳೋಕೆ ಸಾಧ್ಯ ಆಗಿದೆ. ಮತ್ತೆ ಅದೇ ರೀತಿ ಶಕ್ತಿ ಯೋಜನೆಯಲ್ಲಿ ಇವತ್ತು ಸುಮಾರು 376 ಕೋಟಿ ಮಹಿಳೆಯರು ಇವತ್ತು 17ನೇ ತಾರೀಕು ಜನವರಿ ತಿಂಗಳು 25ನೇ ಇಸ್ವಿ ತನಕ ಪ್ರಯಾಣ ಮಾಡಿದ್ದಾರೆ. ಸುಮಾರು 8,215 ಕೋಟಿ ಈ ಒಂದು ಶಕ್ತಿ ಯೋಜನೆಗೆ ಖರ್ಚಾಗಿದೆ ಸಭಾಪತಿಗಳೇ. ಇವತ್ತು ಇಷ್ಟೊಂದು ಜನ ಬಡವರ್ಗ ಮತ್ತೆ ಮಧ್ಯಮ ವರ್ಗದ ಮಹಿಳೆಯರು ಇವತ್ತು ಈ ಶಕ್ತಿ ಯೋಜನಾ ಫಲಾನುಭವಿಗಳಾಗಿದ್ದಾರೆ. ಹಿಂದೆಲ್ಲ ಪಾಪ ಮಹಿಳೆಯರು ಎಷ್ಟೊಂದ್ ಕಡೆ ತಾವು ಹೋಗ್ಬೇಕು ಅಂತ ಅವ್ರಿಗೆ ಆಸೆ ಇರ್ತೈತಿ, ತೀರ್ಥಕ್ಷೇತ್ರಗಳಿಗೆ ಹೋಗ್ಬೇಕು, ದೇವಸ್ಥಾನಗಳನ್ನ ನೋಡ್ಬೇಕು, ಪ್ರವಾಸ ಸ್ಥಳಗಳಿಗೆ ಹೋಗ್ಬೇಕು ಅಂತೇಳಿ. ಬಟ್ ಅವ್ರಿಗೆ ಆಗ್ತಾ ಇರ್ಲಿಲ್ಲ. ಎಲ್ಲದಕ್ಕೂ ಕೂಡ ತಮ್ಮ ಗಂಡಂದ್ರು ಅಥವಾ ಮಕ್ಕಳ ಮುಂದೆ ಕೈ ಚಾಚಬೇಕಾಗಿತ್ತು. ಆದ್ರೆ ಇವತ್ತು ಅವರು ಸ್ವಾಭಿಮಾನದಿಂದ ಉಚಿತ ಪ್ರಯಾಣ ಇರೋದ್ರಿಂದ ತಾವೇ ಇವತ್ತು ಎಲ್ಲ ಪ್ರವಾಸ ಸ್ಥಳಗಳಿಗೆ ಹೋಗ್ತಿದ್ದಾರೆ, ತೀರ್ಥಕ್ಷೇತ್ರಗಳಿಗೆ ಹೋಗ್ತಿದ್ದಾರೆ. ಇವತ್ತು ಎಷ್ಟೊಂದು ಜನ ದೇವಸ್ಥಾನಗಳಲ್ಲಿ ಇವತ್ತು ಮಹಿಳೆಯರು ಬಂದು ಪ್ರವಾಸಿಗಳು ಬರೋ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳಿದರೆ, ಹಾಗಾಗಿ ತೀರ್ಥಕ್ಷೇತ್ರಗಳಲ್ಲಿ ಎಕನಾಮಿಕ್ ಆಕ್ಟಿವಿಟೀಸ್ ಕೂಡ ಜಾಸ್ತಿ ಆಗ್ತಿದೆ. ಮತ್ತೆ ಎಷ್ಟೊಂದು ಜನ ಉದ್ಯೋಗಸ್ಥ ಮಹಿಳೆಯರು ಕೂಡ ಇವತ್ತು ಕೆಲಸದಕ್ಕೆ ಹೋಗಕ್ಕೆ ಅನುಕೂಲ ಆಗಿದೆ, ಮತ್ತೆ ತಮ್ಮ ಪ್ರಯಾಣಕ್ಕೆ ಏನ್ ಖರ್ಚು ಮಾಡ್ತಿದ್ರು ಅದನ್ನ ಉಳಿತಾಯ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿದೆ. ಇವತ್ತು ಒಂದು ಸ್ಟಡಿ ಆಗಿದೆ ಸಭಾಪತಿಗಳೇ, ಜಸ್ಟ್ ಜಾಬ್ಸ್ ನೆಟ್ವರ್ಕ್ ಅವರು ಫಿಸ್ಕಲ್ ಪಾಲಿಸಿ ಇನ್ಸ್ಟಿಟ್ಯೂಟ್, ನಮ್ಮ Karnataka ದಲ್ಲಿ ಇರುವಂತಹ ಫಿಸ್ಕಲ್ ಪಾಲಿಸಿ ಇನ್ಸ್ಟಿಟ್ಯೂಟ್ ನ ಒಂದು ಸಹಯೋಗದಲ್ಲಿ ಒಂದು ಅಧ್ಯಯನ ಮಾಡಿದ್ದಾರೆ. ಆ ಅಧ್ಯಯನ ಹೇಳುತ್ತೆ, ಶಕ್ತಿ ಯೋಜನೆಯಿಂದ ಒಬ್ಬ ಮಹಿಳೆ ತಿಂಗಳಿಗೆ ಸುಮಾರು 1,326 ರೂಪಾಯಿಗಳನ್ನು ಉಳಿತಾಯ ಮಾಡಕ್ಕೆ ಸಾಧ್ಯ ಆಗುತ್ತೆ ಬೆಂಗಳೂರು ಅಂತ ಜಿಲ್ಲೆಯಲ್ಲಿ, ಸಿಟಿನಲ್ಲಿ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಅಷ್ಟು ಹಣ ಉಳಿತಾಯ ಮಾಡೋಕ್ಕಾಗುತ್ತೆ. ಇವತ್ತು ಉಡುಪಿ ಅಂತ ಜಿಲ್ಲೆಯಲ್ಲಿ ತಿಂಗಳಿಗೆ 681 ರೂಪಾಯಿ ಮಹಿಳೆಯರು ಉಳಿತಾಯ ಮಾಡೋಕ್ಕಾಗುತ್ತೆ. ಚಾಮರಾಜನಗರ ಅಂತ ಜಿಲ್ಲೆಯಲ್ಲಿ 779 ರೂಪಾಯಿ ಒಬ್ಬ ಮಹಿಳೆ ಉಳಿತಾಯ ಮಾಡೋಕ್ಕಾಗ್ತದೆ. ಸೊ ಇಷ್ಟೊಂದು ಹಣ ಉಳಿತಾಯ ಆಗ್ತಿರೋದ್ರಿಂದ ಮತ್ತೆ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲರಾಗಕ್ಕೆ ಸಾಧ್ಯ ಆಗಿದೆ. ಮತ್ತೆ ಅದೇ ರೀತಿ ಫಿಸ್ಕಲ್ ಪಾಲಿಸಿ ಇನ್ಸ್ಟಿಟ್ಯೂಟ್ ಅವರು ಮತ್ತೊಂದು ಕೂಡ ಸ್ಟಡಿ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, female labour force participation rate ಏನಿದೆ ಅದು ಡಿಸೆಂಬರ್ 2022ರಲ್ಲಿ 25.1% ಇತ್ತು. ಈಗ ಅಕ್ಟೋಬರ್ ಡಿಸೆಂಬರ್ 2023ಕ್ಕೆ 30.2% ಆಗಿದೆ. ಅಂತಂತಂದ್ರೆ ಮಹಿಳೆಯರು ಲೇಬರ್ ಫೋರ್ಸ್ ಅಂತಂದ್ರೆ ಅವರು ಉದ್ಯೋಗ ಮಾಡುವಂತ ಪರ್ಸೆಂಟೇಜ್ ಇವತ್ತು ಜಾಸ್ತಿ ಆಗಿದೆ. ಯಾವುದೇ ಒಂದು ಸಮಾಜದಲ್ಲಿ ಮಹಿಳೆಯರು ಉದ್ಯೋಗಸ್ಥರಾದ್ರೆ, ವರ್ಕ್ ಫೋರ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಆ ಒಂದು ಸಮಾಜ ಆರ್ಥಿಕವಾಗಿ ಬೆಳವಣಿಗೆ ಆಗುತ್ತೆ. ಇವತ್ತು ಅದನ್ನ ನಮ್ಮ ರಾಜ್ಯದಲ್ಲಿ ನೋಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಮತ್ತೆ ಬರೀ ಮಹಿಳೆಯರು ಮಾತ್ರ ಅಲ್ಲ, ಈವನ್ ವರ್ಕ್ ಫೋರ್ಸ್ ಪಾರ್ಟಿಸಿಪೇಷನ್ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ನಿರುದ್ಯೋಗ ಸಮಸ್ಯೆ ಕೂಡ ಇವತ್ತು ಈ ಶಕ್ತಿ ಯೋಜನೆಯಿಂದ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗೋದನ್ನ ನಾವು ನೋಡುವಕ್ಕೆ ಸಾಧ್ಯ ಆಗಿದೆ ಸಭಾಪತಿಗಳೇ.
ಮತ್ತೆ ಗ್ರಾಮೀಣ ಪ್ರದೇಶದಲ್ಲಿ ಪಾಪ ಮಹಿಳೆಯರು ಕೇವಲ ವ್ಯವಸಾಯ ಕ್ಷೇತ್ರದಲ್ಲಿ ಮಾತ್ರ ತಮ್ಮನ್ನು ತೊಡಸ್ಕೊಳಕ್ಕಾಗ್ತಿತ್ತು. ಬಟ್ ಶಕ್ತಿ ಯೋಜನೆಯಿಂದ ಇವತ್ತು ಬೇರೆ ಬೇರೆ ನಗರ ಪ್ರದೇಶಗಳಿಗೂ ಕೂಡ ಹೋಗ್ತಾ ಇದೆ, ಹೋಗಕ್ಕೆ ಸಾಧ್ಯ ಆಗಿದೆ ಮಹಿಳೆಯರು. ಹಾಗಾಗಿ ಬೇರೆ ಬೇರೆ ಉದ್ಯೋಗ ಕ್ಷೇತ್ರಗಳಲ್ಲೂ ಕೂಡ ಗ್ರಾಮೀಣ ಮಹಿಳೆಯರು ತಮ್ಮನ್ನ ತಾವು ತೊಡಸ್ಕೊಳ್ಳೋಕೆ ಸಾಧ್ಯ ಆಗಿದೆ. ಸೊ ಹಾಗಾಗಿ ಶಕ್ತಿ ಯೋಜನೆಯಿಂದ ಬಹಳಷ್ಟು ಮಹಿಳೆಯರಿಗೆ ಅನುಕೂಲ ಆಗಿದೆ. ಮತ್ತೆ ಸಾರಿಗೆ ಸಂಸ್ಥೆಗಳು ಕೂಡ, ಈಗಲೂ ಕೂಡ ಸಾರಿಗೆ ಸಂಸ್ಥೆಗಳು ನಷ್ಟದಲ್ಲಿವೆ. ಆದ್ರೆ ರೆವೆನ್ಯೂ ಕಲೆಕ್ಷನ್ ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ ಜಾಸ್ತಿ ಆಗಿದೆ ಸಭಾಪತಿಗಳೇ. 2022ರಲ್ಲಿ ಸೆಪ್ಟೆಂಬರ್ 2022ರಲ್ಲಿ ವರ್ಷದ ರೆವೆನ್ಯೂ ಸಾರಿಗೆ ಸಂಸ್ಥೆಗೆ 3,349 ಕೋಟಿ ಇತ್ತು. ಆದ್ರೆ 2023ರಲ್ಲಿ ಏಪ್ರಿಲ್ ಮತ್ತೆ ಮೇ ತಿಂಗಳನ್ನ ಬಿಟ್ಟೆನೆ ಸುಮಾರು 3,930 ಕೋಟಿ ಸಾರಿಗೆ ಸಂಸ್ಥೆಗೆ ರೆವೆನ್ಯೂ ಕಲೆಕ್ಷನ್ ಆಗಿದೆ ಸಭಾಪತಿಗಳೇ. ಸೊ ಹಾಗಾಗಿ ಈ ಶಕ್ತಿ ಯೋಜನೆಯಿಂದ ಇಷ್ಟೆಲ್ಲ ಅನುಕೂಲಗಳು ಇವತ್ತು ಆಗ್ತಾ ಇದ್ದಾವೆ. ಮತ್ತೆ ಅದೇ ರೀತಿ ಅನ್ನಭಾಗ್ಯ ಯೋಜನೆಯಲ್ಲಿ ಸುಮಾರು 4,48,41,976 ಫಲಾನುಭವಿಗಳಿದ್ದಾರೆ ಸಭಾಪತಿಗಳೇ. ಅದ್ರೊಳಗೆ 5 ಕೆಜಿ ಅಕ್ಕಿ ನಾವು ಉಚಿತವಾಗಿ ಕೊಡ್ತಿದ್ವಿ, ಮತ್ತೆ ಇನ್ನೊಂದು 5 ಕೆಜಿ ನಾವು ಕೊಡೋದ್ರ ಬದಲು 170 ರೂಪಾಯಿನ ತಿಂಗಳಿಗೆ ಅಂತ
ಮುಖ್ಯಮಂತ್ರಿ ಪರವಾಗಿ ಸಭಾನಾಯಕರು ಉತ್ತರ ಕೇಳಿ.
ಹೇಳಿ ಹೇಳಿ ಅದೇ ಈಗ ನೋಡ್ತೀನಿ, ಕೇಳಿ ಏನೋ ಕೊಡ್ತಾರ
ಹೇಳಿ ನೇರವಾಗಿ ಅವ್ರ ಅಕೌಂಟ್ಗೆ ಹಾಕ್ತಾ ಇದ್ದೀವಿ. ವರ್ಷಕ್ಕೆ
ನೋಡಿ, ಯಾರು
ನೋಡೋಣ.
10,009
ಹೇಳ್ಬಿಡ್ತಾರೆ,
ಸರ್, ನೋಡ್ತೀನಿ ಅಂದರು ಅವರು.
ಕೋಟಿ ಇದಕ್ಕೆ ಖರ್ಚಾಗ್ತಾ ಇದೆ.
ನೋಡಂಗಿಲ್ಲ, ಹೇಳ್ತೀನಿ.
ಆಮೇಲೆ ಇದಾಗಿಲ್ಲ ಅಂದರೆ ಸಬ್ಜೆಕ್ಟ್ಸೇ ಇಲ್ವಲ್ಲ ಸರ್.
ಸಿದ್ದರಾಮಯ್ಯ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗಲೇ Karnataka ರಾಜ್ಯನ ಹಸಿಮುಕ್ತ ಮಾಡಬೇಕು ಅಂತ ಹೇಳಿ ಅವರು ಬಯಸಿದ್ರು.
ಟೇಬಲ್ ಮೆಂಬರ್ ಮೇಲೆ ಯಾರಾದ್ರು ಮಾತಾಡೋಂಗಿದ್ರೆ ಮಾತಾಡ್ತಾರೆ.
ನೋಡೋಣ ಇಲ್ಲಿ ಮೊದಲು ಒಟ್ಟು ಆಗೋಷ್ಟು ಇಲ್ಲಿ ಇಲ್ಲ.
ಅದಕ್ಕೋಸ್ಕರ ಅನ್ನಭಾಗ್ಯ ಕಾರ್ಯಕ್ರಮನ ತಂದಿದ್ರು. ಕಳೆದ ಬಾರಿ ನಾವು ಅಧಿಕಾರದಲ್ಲಿದ್ದಾಗ 7 ಕೆಜಿ ಅಕ್ಕಿಯನ್ನು ಉಚಿತವಾಗಿ ಕೊಡ್ತಾ ಇದ್ವಿ.
ಸರ್, ಇದರಲ್ಲೂ ಅಷ್ಟೇ ಸರ್. ಇವಾಗ ಹರಿಪ್ರಸಾದ್ ಅವ್ರು ಕೇಳ್ಕೊಂಡು ಹೋಗಿದಾರಾ, ಪತ್ರ ಕೊಟ್ಟಿದ್ದಾರೆ.
ಆದ್ರೆ ಈ ಬಾರಿ 10 ಕೆಜಿ ಅಕ್ಕಿಯನ್ನು ಕೊಟ್ಟು ಇವತ್ತು ಬಡವರು ಹಸಿವಿನಿಂದ
ಏನಪ್ಪ
ಅವರೇನೋ ಅನಿವಾರ್ಯ ಕಾರಣಗಳಿಂದ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ.
ಬಳಲೋದನ್ನ ಇವತ್ತು ನಾವು ತಪ್ಪಿಸೋದಕ್ಕೆ ಸಾಧ್ಯ ಆಗಿದೆ.
ಇದು
ಇವರಿಲ್ಲ, ಇದು ಕ್ಯಾನ್ಸರ್ ಬಂದಿಲ್ಲ, ಇದೊಂದು ಕ್ಯಾನ್ಸಲ್ ಮಾಡ್ತಾರೆ, ಏನೇನೋ ರೆಡಿ ಮಾಡ್ತಾರೆ.
ಧರ್ಮಸ್ಥಳದ ವೀರೇಂದ್ರ ಪಾಟೀಲ್ ಅವರೇ, ಸಾರಿ, ವೀರೇಂದ್ರ ಹೆಗ್ಗಡೆ ಅವರೇ ಒಮ್ಮೆ ಹೇಳಿದ್ರು, ಇವತ್ತು ಅನ್ನಭಾಗ್ಯ
ಆನ್ಸರ್ ಬಂದದ
ಇದು ಇನ್ನೂ ನಮ್ಮ ಕೈಗೆ ಬಂದಿಲ್ಲ ಆನ್ಸರು, ಬಟ್ ಏನೋ ಕೊಡ್ತಾರಂತೆ.
ಕಾರ್ಯಕ್ರಮ ಇರೋದ್ರಿಂದ ಇವತ್ತು ಎಷ್ಟೋ ಜನ ಬಡವರು ಬದುಕಕ್ಕೆ ಸಾಧ್ಯ ಆಗಿದೆ.
ಸಾಧ್ಯ ಆಯ್ತು. ಇದು ಇದಕ್ಕೆ ಯಾರು ಕರೆಯುತ್ತೆ?
ಬರ ಅಂತ ಪರಿಸ್ಥಿತಿಗಳು ಬಂದಾಗ್ಲೂ ಕೂಡ ಇವತ್ತು ಸಾವು ನೋವು ಕಮ್ಮಿ ಆಗಿದೆ.
ಎರಡರ ಮುಗಿಸೋಣ.
ಅದಕ್ಕೆ ಕಾರಣ ಅನ್ನಭಾಗ್ಯ ಯೋಜನೆ ಅಂತ ಹೇಳಿದ್ದಾರೆ ಸಭಾಪತಿಗಳು.
ಇದಿಲ್ಲ, ಬರ್ತಾಳೆ, ಬರ್ತಾ ಬರ್ತೀನಿ ತೋರಿಸಿದ್ರು ಕರಿಯತ್ತೆ ಹೇಳ್ಬಿಡು.
ಮತ್ತೆ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಕೇಂದ್ರ ನಮ್ಗೆ ಯಾವ ರೀತಿ ಅನ್ಯಾಯ ಮಾಡ್ತು ಅನ್ನೋದು ಕೂಡ ಈ ಸಂದರ್ಭ ನಾವು ಹೇಳಬೇಕಾಗುತ್ತೆ ಸಭಾಪತಿಗಳೇ. ನಾವು ಅನ್ನಭಾಗ್ಯ ಯೋಜನೆ ಜಾರಿಗೆ ತಂದಾಗ 10 ಕೆಜಿ ಅಕ್ಕಿ ತಿಂಗಳಿಗೆ ಕೊಡ್ತೀವಿ ಅಂತ ಹೇಳಿದಾಗ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ಬೇಕಾದಷ್ಟು ಅಗತ್ಯಕ್ಕಿಂತ ಹೆಚ್ಚು ಅಕ್ಕಿ ದಾಸ್ತಾನಿತ್ತು. ಆದ್ರೂ ಕೂಡ ನಾವು 36 ರೂಪಾಯಿ 60 ಪೈಸಾ 1 ಕೆಜಿ ಅಕ್ಕಿ ಕೊಡ್ತೀವಿ ಅಂತಂದ್ರೂ ಕೂಡ ಕೇಂದ್ರ ಸರ್ಕಾರ ಕೊಡೋದಕ್ಕೆ ಒಪ್ಕೊಳ್ಳಿಲ್ಲ. ನಮಗೆ ಆ ಅಕ್ಕಿಯನ್ನ ಕೊಡ್ಲಿಲ್ಲ, ಅದು ಬಡವ್ರು ಕೊಡ್ತೀವಿ ಹಂಚಿದ್ರೆ. ಆದ್ರೆ ಅದೇ ಅಕ್ಕಿನ ಭಾರತ್ ರೈಸ್ ಅಂತ ಹೇಳಿ 25 ರೂಪಾಯಿಗೆ ಅವರು ಮಾರೋದಕ್ಕೆ ಶುರು ಮಾಡಿದ್ರು. ಆದ್ರೆ ಆ ಕಾರ್ಯಕ್ರಮ ಕೂಡ ವಿಫಲ ಆಯಿತು. ಆದ್ರೆ ನಾವು ಅಕ್ಕಿ ಕೊಡಕ್ಕಾಗದೆ ಹೋದ್ರು 120 ರೂಪಾಯಿ ಕೊಡ್ತಾ ಇದೀವಿ. ಆದ್ರೆ ಈ ಬಾರಿ ಏನು ಒಳ್ಳೆ ಬುದ್ಧಿ ಬಂದು ಇವತ್ತು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದವರು ಒಪ್ಕೊಂಡಿದ್ದಾರೆ, ಈಗ 5 ಕೆಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳಿ. ಸೊ ಹಾಗೆ ಒಟ್ಟಾಗಿ 10 ಕೆಜಿ ಅಕ್ಕಿಯನ್ನು ಕೂಡ ನಾವು ತಿಂಗಳಿಗೆ ಜನರಿಗೆ ಕೊಡುವಂತ ಕೆಲಸ ಮಾಡ್ತೀವಿ ಸಭಾಪತಿಗಳೇ. ಮತ್ತೆ ಅದೇ ರೀತಿ ಯುವನಿಧಿ ಯೋಜನೆ ಅಡಿಯಲ್ಲಿ ಸುಮಾರು 1,65,014 ಫಲಾನುಭವಿಗಳು ಇದರ ಪ್ರಯೋಜನ ಪಡೀತಿದ್ದಾರೆ. ಸೊ ಇದರಿಂದ ನಿರುದ್ಯೋಗ ಯುವಕ ಯುವತಿಯರು ಕೂಡ ತಮಗೆ ಕೆಲಸ ಸಿಗದೇ ಇದ್ದಂಥ ಸಮಯದಲ್ಲಿ ಒಂದು ಆರ್ಥಿಕವಾಗಿ ಆಸರೆ ಪಡೆಯೋದಕ್ಕೆ ಸಾಧ್ಯ ಆಗಿದೆ. ಮತ್ತೆ ಈ ನಿರುದ್ಯೋಗ ಯುವಕ ಯುವತಿಯರಿಗೆ ನಾವು ಯುವ ನಿಧಿ ಕಾರ್ಯಕ್ರಮದಲ್ಲಿ ಹಣ ಕೊಡೋದ್ರ ಜೊತೆಗೆ ಅವರಿಗೆ ಟ್ರೈನಿಂಗ್ ಕೂಡ ಕೊಡ್ತಿದ್ದೀವಿ. ಹಾಗಾಗಿ ಅವ್ರ ಕೆಲಸ ಹುಡ್ಕೊಳ್ಳೋದಕ್ಕೆ ಕೂಡ ಸಾಧ್ಯ ಆಗಿದೆ. ಅದರಿಂದ ನಿರುದ್ಯೋಗ ಸಮಸ್ಯೆನ ನಾವು ಕಡಿಮೆ ಮಾಡುವಂತ ಪ್ರಯತ್ನ ಮಾಡಿದ್ವಿ ಸಭಾಪತಿಗಳೇ. ಸೊ ಹೀಗಾಗಿ ಈ 5 ಗ್ಯಾರಂಟಿ ಸೇರಿದಂತೆ ಟೋಟಲ್ ಆಗಿ ನಾವು ಸ್ಟೇಟ್ ಅಲ್ಲಿ ಕೊಡುವಂತ ಎಲ್ಲಾ ವೆಲ್ಫೇರ್ ಸ್ಕೀಮ್ಗಳನ್ನ ಸೇರಿಸಿದ್ರೆ ಸರ್ಕಾರ ಇವತ್ತು ವರ್ಷಕ್ಕೆ ಸುಮಾರು 90,000 ಕೋಟಿಯಷ್ಟು ಹಣನ ನೇರವಾಗಿ DBT ಅಥವಾ ಸಬ್ಸಿಡಿ ಮೂಲಕ ಜನರಿಗೆ ತಲುಪಿಸ್ತಾ ಇದ್ದೀವಿ. ಬಹುಶಃ ಪ್ರಪಂಚದಲ್ಲಿ ಇಷ್ಟೊಂದು ಹಣನ ನೇರವಾಗಿ ಜನರಿಗೆ ತಲುಪಿಸಿರುವಂತಹ ಕಾರ್ಯಕ್ರಮಗಳಿದ್ರೆ ಅದು ನಮ್ಮ Karnataka ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಅಂತ ಈ ಸದನ ಕೇಳಕ್ಕೆ ಇಷ್ಟಪಡ್ತೀನಿ ಸಭಾಪತಿಗಳೇ. ಮತ್ತೆ ರಾಜ್ಯದಲ್ಲಿ ಸುಮಾರು 101 ಕೋಟಿ 31 ಲಕ್ಷ ಕುಟುಂಬಗಳಿದೆ. ಆ ಕುಟುಂಬಗಳ ಪೈಕಿ 1 ಕೋಟಿ 25 ಲಕ್ಷ ಕುಟುಂಬಗಳು ಈ ಒಂದಲ್ಲ ಒಂದು ಕಾರ್ಯಕ್ರಮಗಳ ಫಲಾನುಭವಿಗಳಾಗಿವೆ. ಹಾಗಾಗಿ ರಾಜ್ಯದಲ್ಲಿರುವಂತಹ ಬಹುತೇಕ ಜನರಿಗೆ ಇವತ್ತು ನಾವು ಕೊಡ್ತಿರುವಂತಹ ಕಲ್ಯಾಣ ಕಾರ್ಯಕ್ರಮಗಳು ಒಂದಲ್ಲ ಒಂದು ರೀತಿಯಲ್ಲಿ ತಲುಪ್ತಾ ಇದೆ, ಅವರೆಲ್ಲರೂ ಕೂಡ ಫಲಾನುಭವಿಗಳಾಗಿದ್ದಾರೆ. ಸೊ ಇಷ್ಟೊಂದು ದೊಡ್ಡ ವೆಲ್ಫೇರ್ ಸ್ಕೀಮ್ಗಳನ್ನ ಕೊಡ್ತಿರೋ ಸರ್ಕಾರ ಇವತ್ತು ದೇಶದಲ್ಲಿದ್ರೆ ಅದು ನಮ್ಮ Karnataka ಸರ್ಕಾರ, ರಾಜ್ಯ ಸರ್ಕಾರ ಮಾತ್ರ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ಗ್ಯಾರಂಟಿ ಸ್ಕೀಮ್ಗಳನ್ನ ಬರೀ ನಮ್ಮ ದೇಶದಲ್ಲೇ ಅಲ್ಲ, ವಿಶ್ವದಲ್ಲಿರೋ ಕೂಡ ಎಷ್ಟೊಂದು ಸಂಸ್ಥೆಗಳು ಅದನ್ನು ನೋಡಿ ಮೆಚ್ಚಿವೆ. ಇಲ್ಲಿ UN general ಅಸೆಂಬ್ಲಿಯ ಅಧ್ಯಕ್ಷರು ಕೂಡ ನಮ್ಮ ರಾಜ್ಯಕ್ಕೆ ಬಂದಾಗ ಇವತ್ತು ನಮ್ಮ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳು ಏನು ಮಹಿಳಾ ಕೇಂದ್ರಿತವಾಗಿದೆ, ಮತ್ತೆ ಮಹಿಳೆಯರಿಗೆ ಅನುಕೂಲ ಮಾಡುವಂತಹ, ಅವರಿಗೆ ಆರ್ಥಿಕವಾಗಿ ಶಕ್ತಿ ತುಂಬುವಂಥ ಕೆಲಸ ಏನ್ ಮಾಡ್ತಿದೆ, ಮತ್ತೆ ಅದೇ ಆಗಿ ಎಲ್ಲಾ ವರ್ಗದ ಬಡವ ಜನರನ್ನ ಏನು ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ತುಂಬುವ ಕೆಲಸ ಮಾಡ್ತಿದೀವಿ, ಅದರಿಂದ ಅದನ್ನ ಮೆಚ್ಚಿ ಅವರು ಕೂಡ ಶ್ಲಾಘನೆ ಮಾಡಿದ್ದಾರೆ ಸಭಾಪತಿಗಳು. ಸೊ ಹಾಗಾಗಿ ಇವತ್ತು ಗ್ಯಾರಂಟಿ ಸ್ಕೀಮ್ಗಳಿಂದ ರಾಜ್ಯದಲ್ಲಿ ಜನರಿಗೆ ಒಳ್ಳೇದಾಗ್ತಾ ಇದೆ. ಬಡವರು ಸ್ವಲ್ಪ ಆದ್ರೂ ನಿಟ್ಟುಸಿಂದ, ಬೆಲೆ ಏರಿಕೆಯ ಹೊರೆಯಿಂದ ಮತ್ತೆ ತೆರಿಗೆ ಹೊರೆಯಿಂದ ಹೊರಬಂದು ಸ್ವಲ್ಪ ಅನುಕೂಲಕರವಾಗಿ ಬದುಕಕ್ಕೆ ಸಾಧ್ಯ ಆಗಿದೆ. ಮತ್ತೆ ಪ್ರತಿಪಕ್ಷಗಳು ಯಾವಾಗಲೂ ಹೇಳ್ತಾ ಇದ್ರು, ಟೀಕೆ ಮಾಡ್ತಾ ಇದ್ರು ಸಭಾಪತಿಗಳೇ, ಇವತ್ತು ಗ್ಯಾರಂಟಿ ಸ್ಕೀಮ್ಗಳು ಬಂದ್ರೆ ದೇಶ ದಿವಾಳಿ ಆಗೋಗ್ಬಿಡುತ್ತೆ ಅಂತ ಹೇಳಿ, ದೇಶ ಸರ್ಕಾರ ಬೊಕ್ಕಸ ಖಾಲಿ ಆಗೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಜನರ ಕೈಗೆ ನಾವು ನೇರವಾಗಿ ಹಣ ಕೊಡ್ತಿರೋದ್ರಿಂದ ಅವರು ಕೂಡ ಖರ್ಚು ಮಾಡೋದು ಜಾಸ್ತಿಯಾಗಿ ಇವತ್ತು ಎಕನಾಮಿಕ್ ಆಕ್ಟಿವಿಟೀಸ್, ಆರ್ಥಿಕ ಚಟುವಟಿಕೆಗಳು ಕೂಡ ಜಾಸ್ತಿಯಾಗಿ GST ತೆರಿಗೆ ಸಂಗ್ರಹಣೆ ಕೂಡ ಜಾಸ್ತಿ ಆಗಿದೆ. ಇವತ್ತು Karnataka ದೇಶದಲ್ಲೇ GST ಸಂಗ್ರಹಣೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ, ಅದೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಮತ್ತೆ ಅಷ್ಟೇ ಅಲ್ಲ, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಕೂಡ ಉತ್ತಮವಾಗಿದೆ. ಇವತ್ತು ರಾಜ್ಯದ GDP ಬೆಳವಣಿಗೆ ದೇಶಕ್ಕಿಂತ ಜಾಸ್ತಿ ಆಗಿದೆ. ಇವತ್ತು 2024-25 ಪ್ರೊಜೆಕ್ಟೆಡ್ GDP growth ಏನಿದೆ ದೇಶದ್ದು, ಇಂಡಿಯಾದು 6.5% ಇದ್ರೆ ನಮ್ಮ ರಾಜ್ಯದ್ದು 9.4% ಇದೆ. ಸೊ ಹಾಗಾಗಿ ನಮ್ಮ ಆರ್ಥಿಕ ಬೆಳವಣಿಗೆ ಕೂಡ ಚೆನ್ನಾಗೇ ಆಗ್ತಾ ಇದೆ. ಮತ್ತೆ ಕಾಂಗ್ರೆಸ್ ಸರ್ಕಾರ ಬಜೆಟ್ ಗಾತ್ರ ಪ್ರತಿ ವರ್ಷ ನಾವು ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಿಜೆಪಿ ಸರ್ಕಾರ ಇದ್ದಾಗ ಸರಾಸರಿ ಆ ಬಜೆಟ್ ಗಾತ್ರದ ಬೆಳವಣಿಗೆ ಶೇಕಡ 18, ಶೇಕಡ 10% ಇತ್ತು ಸಭಾಪತಿಗಳೇ. ಆದ್ರೆ ನಾವು ಶೇಕಡ 18.3% ಮಾಡಿದೀವಿ. ಮತ್ತೆ ಅದೇ ರೀತಿ ನಮ್ಮ ಅವಧಿಯಲ್ಲಿ ಟ್ಯಾಕ್ಸ್ ಗ್ರೋತ್ ರೇಟ್ ಏನಿದೆ ಶೇಕಡ 15% ಆಗಿದೆ. ಆದ್ರೆ ಬಿಜೆಪಿ ಅವಧಿಯಲ್ಲಿ ಅದು ಕೇವಲ ಶೇಕಡ 11% ಇತ್ತು. ಮತ್ತೆ ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೂಡ ಏನು ಬಂಡವಾಳ ವೆಚ್ಚ ಅಂತಂತಂದ್ರೆ ನಾವು ಬಜೆಟ್ನಲ್ಲಿ ಅಸೆಟ್ ಕ್ರಿಯೇಷನ್ಗೆ, ಆಸ್ತಿ ನಿರ್ಮಾಣ ಮಾಡೋದಕ್ಕೆ ಏನು ಹಣ ಎತ್ತಿಡ್ತೀವಿ ಅದು ಕೂಡ ಈ ಬಾರಿ ನಾವು 15.01% ಮಾಡ್ತಿದ್ದೀವಿ ಅಂತ ಹೇಳಿ ಆ ಡಾಕ್ಯುಮೆಂಟ್ನಲ್ಲಿ ತಿಳಿಸಿದ್ದಾರೆ. ಸೊ ಹಾಗಾಗಿ ಅಭಿವೃದ್ಧಿ ಕಾಮಗಾರಿಗಳಿಗೆ ದುಡ್ಡಿಲ್ಲ ಅಂತ ಹೇಳ್ತಾರೆ, ಆದ್ರೆ ಈ ಅಂಕಿಅಂಶಗಳು ಹೇಳ್ತಾ ಇದ್ದಾವೆ ನಾವು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡ್ತಿದ್ದೀವಿ. ಮತ್ತೆ ಬಿಜೆಪಿ ಸರ್ಕಾರ ಏನು ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ಕೊಡ್ತಿತ್ತು ಅದಕ್ಕಿಂತ ಜಾಸ್ತಿಯನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ವಿ. ಮತ್ತೆ ಅಷ್ಟೇ ಅಲ್ಲ, ಇವತ್ತು ನಮ್ಮ ನೆರೆಹೊರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನಮ್ಮ Karnataka ರಾಜ್ಯನೇ ಜಾಸ್ತಿ ಮಾಡ್ತಿದೆ.
ಸೊ ಹಾಗಾಗಿ ನಾವು ಅಭಿವೃದ್ಧಿ ಪಥದಲ್ಲಿ ಸಾಗಿದ್ದೀವಿ ಸಭಾಪತಿಗಳೇ. ಮತ್ತೆ ಅದೇ ರೀತಿ ವಿದೇಶ ಬಂಡವಾಳ ಹೂಡಿಕೆಯಲ್ಲೂ ಕೂಡ ನಮ್ಮ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಈಗ ತಾನೇ ಮೊನ್ನೆ ಇನ್ವೆಸ್ಟರ್ಸ್ ಮೀಟ್ ಆಯಿತು, ಅದ್ರೊಳಗೆ 10 ಲಕ್ಷ ಕೋಟಿಗೂ ಹೆಚ್ಚು ಬಂಡವಾಳ ಹೂಡಿಕೆ ಕೊಡ್ತೀವಿ ಅಂತ ಹೇಳಿ ಎಷ್ಟೋ ಜನ ಇಂಡಸ್ಟ್ರಿಯಲಿಸ್ಟು ಮತ್ತು ಉದ್ದಿಮೆದಾರರು ಮುಂದೆ ಬಂದಿದ್ರು. ಸೊ ಅದು ನಮ್ಮ ರಾಜ್ಯದ ಮೇಲೆ ಇನ್ವೆಸ್ಟರ್ಸ್ ಕಾನ್ಫಿಡೆನ್ಸ್ ಏನಿದೆ ಅದನ್ನ ತೋರಿಸಿದ ಸಭಾಪತಿಗಳೇ. ಹಾಗಾಗಿ ನಾವೆಲ್ಲ ವರ್ಗದ ಜನರ ವಿಶ್ವಾಸನೂ ಕೂಡ ಗಳಿಸ್ಕೊಳ್ತಾ ಇದ್ದೀವಿ. ಮತ್ತೆ ನಾವಿಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದೀವಿ, ರಾಜ್ಯದಲ್ಲಿ ಸರ್ವತೋಮುಖ ಬೆಳವಣಿಗೆ ಮಾಡುವಂತ ಪ್ರಯತ್ನ ಮಾಡ್ತಿದ್ದೀವಿ. ಆದ್ರೆ ಇದಕ್ಕೆ ಕೇಂದ್ರ ಸರ್ಕಾರದಿಂದ ನಮಗೆ ಸರಿಯಾದ ಸಹಕಾರ ಸಿಕ್ಕಿದ್ದಿದ್ರೆ, ನಿಷ್ಪಕ್ಷಪಾತವಾದಂಥ ಸಹಕಾರ ಸಿಕ್ಕಿದ್ರೆ ನಾವು ಇನ್ನೂ ಹೆಚ್ಚಿನ ಒಳ್ಳೆ ಕೆಲಸ ಮಾಡ್ಬೋದಾಗಿತ್ತು, Karnataka ರಾಜ್ಯನ ಇನ್ನೂ ಹೆಚ್ಚಿನ ಅಭಿವೃದ್ಧಿ ತೆಗೆದುಕೊಂಡು ಹೋಗ್ಬೋದಾಗಿತ್ತು. ಆದ್ರೆ ಕೇಂದ್ರ ಸರ್ಕಾರ ಒಂದು ನಿರಂತರವಾಗಿ ನಮಗೆ ಅನ್ಯಾಯ ಮಾಡ್ಕೊಂಡೇ ಬರ್ತಾ ಇದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ 15ನೇ ಹಣಕಾಸು ಆಯೋಗದಲ್ಲಿ ನಮಗೆ ಶೇಕಡ 4.713% ಬರ್ತಿತ್ತು 14ನೇ ಹಣಕಾಸು ಆಯೋಗದಲ್ಲಿ. ಅದನ್ನ 15ನೇ ಹಣಕಾಸು ಆಯೋಗದಲ್ಲಿ ಶೇಕಡ 3.64% ಮಾಡಿಬಿಟ್ರು ಸೆಂಟರಿಂದ ಬರೋ ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ. ಸೊ ಹೀಗಾಗಿ 5 ವರ್ಷಗಳಲ್ಲಿ Karnataka ಕ್ಕೆ ಸುಮಾರು 68,775 ಕೋಟಿ ನಷ್ಟ ಆಗಿದೆ ಅಂತ ಒಂದು ಅಂಕಿಅಂಶ ಹೇಳ್ತಾ ಇದೆ ಸಭಾಪತಿಗಳೇ. ಮತ್ತೆ ಅದೇ ರೀತಿ ರಾಜ್ಯದಿಂದ ನಾವು 4 ಲಕ್ಷ ಕೋಟಿ ತೆರಿಗೆ ಸಂಗ್ರಹಣೆ ಮಾಡಿ ಕೇಂದ್ರಕ್ಕೆ ಕೊಡ್ತೀವಿ. ಆದ್ರೆ ರಾಜ್ಯಕ್ಕೆ ಮಾತ್ರ 50,000 ರಿಂದ 60,000 ಕೋಟಿ ಮಾತ್ರ ವಾಪಸ್ ಬರ್ತಿದೆ. ಅಂತಂದ್ರೆ ನಾವು 1 ರೂಪಾಯಿ ತೆರಿಗೆ ಕಟ್ಟಿದ್ರೆ ನಮ್ಗೆ ವಾಪಸ್ ಬರ್ತಿರೋದು 15 ಪೈಸೆ. ನಮಗೆ 1 ರೂಪಾಯಿಗೆ 1 ರೂಪಾಯಿ ಅಷ್ಟು ತೆರಿಗೆ ವಾಪಸ್ ಬರಬೇಕು ಅಂತ ನಾವು ಕೇಳ್ತಿಲ್ಲ ಸಭಾಪತಿಗಳೇ. ಆದ್ರೆ ಕೇಂದ್ರ ಸರ್ಕಾರ ನಮ್ಮಿಂದ 1 ರೂಪಾಯಿ ತೆಗೆದುಕೊಂಡಾಗ 15 ಪೈಸೆ ಬದಲು ಅದನ್ನ 25 ಪೈಸೆ ಮಾಡಿಕೊಟ್ರು ಕೂಡ ನಾವು ರಾಜ್ಯದ ಜನರಿಗೆ ಎಷ್ಟೊಂದು ಒಳಿತನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು ಅಂತ ಹೇಳಿ ನಾನು ಸದನ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಕೇಂದ್ರ ಸರ್ಕಾರ ಮತ್ತೊಂದು ಅನ್ಯಾಯ ಮಾಡ್ತಾ ಇದೆ ಸಭಾಪತಿಗಳೇ. ಇವತ್ತು ಹಿಂದೆ ಎಲ್ಲ ಈ ಡಿವಿಷಬಲ್ ಪೂಲ್ ಆಫ್ ಟ್ಯಾಕ್ಸಸ್ ಅಂತ ಇತ್ತು. ಅಂತಂತಂದ್ರೆ ದೇಶದಲ್ಲಿ ಬಂದಂತ ತೆರಿಗೆ ಸಂಗ್ರಹಣೆಯನ್ನ ಎಷ್ಟು ನಾವು ರಾಜ್ಯಗಳಿಗೆ ಹಂಚಬಹುದು ಅಂತ ಇರುತ್ತೆ ಡಿವಿಷಬಲ್ ಪೂಲ್ ಆಫ್ ಟ್ಯಾಕ್ಸ್ ಅಂತ. ಅದ್ರೊಳಗೆ ಸೆಸ್ಸು ಮತ್ತೆ ಸರ್ಚಾರ್ಜ್ಗಳನ್ನ ಯಾವತ್ತೂ ಕೂಡ ಯಾವ ಸರ್ಕಾರ ಸೇರ್ತಿರ್ಲಿಲ್ಲ ಕೇಂದ್ರ ಸರ್ಕಾರ. ಹಿಂದೆ ಈ ಸೆಸ್ ಮತ್ತೆ ಸರ್ಚಾರ್ಜ್ ಕೇವಲ 8.1% ಇತ್ತು. ಆದ್ರೆ ಇವಾಗ ಆ ಡಿವಿಷನಲ್ ಪೂಲ್ಗಿಂತ ಟೋಟಲ್ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಸೆಸ್ಸು ಮತ್ತೆ ಸರ್ಚಾರ್ಜ್ 14% ಅಷ್ಟು ಜಾಸ್ತಿ ಆಗಿದೆ. ಹಾಗಾಗಿ ಟೋಟಲ್ ತೆರಿಗೆ ಹಣ ತೆರಿಗೆ ಸಂಗ್ರಹಣೆ ಆಗೋದ್ರೊಳಗೆ ನಮ್ಗೆ 14% ರಾಜ್ಯಗಳಿಗೆ ಬರೋದೇ ಇಲ್ಲ. ಉಳಿದಂತಹ 86% ಅಲ್ಲಿ ಮಾತ್ರ ನಾವು ರಾಜ್ಯಗಳಿಗೆ ಹಂಚಬೇಕಾದಂತಹ ಪರಿಸ್ಥಿತಿ ಆಗಿದೆ. ಹಾಗಾಗಿ ರಾಜ್ಯಕ್ಕೆ ಬರುವಂತಹ ಹಣ ಮತ್ತಷ್ಟು ಕೂಡ ಕಮ್ಮಿ ಆಗಿದೆ. ಸೊ ಅದರಲ್ಲೂ ಕೂಡ ನಮಗೆ ಅನ್ಯಾಯ ಆಗ್ತಿದೆ. ಮತ್ತೆ ಈ ಸೆಸ್ ಮತ್ತೆ ಚಾರ್ಜಸ್ ನ ಇನ್ಕ್ಲೂಡ್ ಮಾಡಿಲ್ಲದೆ ಇರೋದ್ರಿಂದ ನಮಗೆ ಸುಮಾರು 53,359 ಕೋಟಿಯಷ್ಟು ರಾಜ್ಯಕ್ಕೆ ನಷ್ಟ ಆಗಿದೆ ಅಂತ ಹೇಳಿ ಒಂದು ಅಂಕಿಅಂಶ ಹೇಳ್ತಾ ಇದೆ. ಮತ್ತೆ ಅದೇ ರೀತಿ ಕೇಂದ್ರ ಸರ್ಕಾರ ಬಹಳಷ್ಟು ನಮ್ಮ ರಾಜ್ಯದ ಅಭಿವೃದ್ಧಿಗೆ ಭರವಸೆಗಳನ್ನು ಕೊಟ್ಟಿತ್ತು. ಭದ್ರಾ ಮೇಲ್ದಂಡೆ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆ ಅಂತ ಹೇಳಿ ಘೋಷಣೆ ಮಾಡಿದ್ರು ಬಜೆಟ್ನಲ್ಲಿ, ಆದ್ರೆ ಅದಕ್ಕೆ ಬೇಕಾದಂತ ಹಣ ಕೂಡ ಕೊಡ್ಲಿಲ್ಲ. ಮತ್ತೆ ಅದೇ ರೀತಿ 15ನೇ ಹಣಕಾಸು ಆಯೋಗದಲ್ಲಿ ನಮ್ಗೆ ಆಗಿದಂತ ಅನ್ಯಾಯನ ಸರಿಪಡಿಸೋದಕ್ಕೆ ಅಂತ ಹೇಳಿ ವಿಶೇಷ ನಿಧಿ ಅಂತ ಹೇಳಿ 5,495 ಕೋಟಿನ ಘೋಷಣೆ ಮಾಡಿದ್ರು, ಅದನ್ನೂ ಕೂಡ ಕೊಡ್ಲಿಲ್ಲ. ಇವತ್ತು ಮೇಕೆದಾಟು ಯೋಜನೆ ಮಾಡಿದ್ರೆ ನಮ್ಮ ಬೆಂಗಳೂರಿನ ನಗರದಲ್ಲಿರುವಂತಹ ಪ್ರದೇಶಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಆದ್ರೆ ಅದನ್ನಕ್ಕೂ ಕೂಡ ಅವರು ಅನುಮೋದನೆ ಕೊಟ್ಟಿಲ್ಲ. ಮಹದಾಯಿ ಯೋಜನೆ ಅಂತೂ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ, ಅದೆಲ್ಲರಿಗೂ ಗೊತ್ತಿರುವಂತದ್ದು. ನಮ್ಮ ರಾಜ್ಯಕ್ಕೆ ಬರ ಬಂದಾಗ ನಾವು ಪರಿಹಾರಕ್ಕೆ 17,000 ಕೋಟಿಯಷ್ಟು ಪರಿಹಾರ ಕೇಳಿದ್ರೆ ಅವ್ರು ಕೊಟ್ಟಿದ್ದೆ ಬರೀ 3,454 ಕೋಟಿ. ಅದು ಆ 3,454 ಕೋಟಿ ಪಡಿಬೇಕಾದ್ರೂ ಕೂಡ ನಾವು ಸುಪ್ರೀಂ ಕೋರ್ಟ್ ಮೆಟ್ಲೇರಿ ಪಡಿಬೇಕಾಯ್ತು ಸಭಾಪತಿಗಳೇ. ಹಾಗಾಗಿ ನಿರಂತರವಾಗಿ ಕೇಂದ್ರ ಸರ್ಕಾರದಿಂದ ನಮಗೆ ಅನ್ಯಾಯ ಆಗ್ತಿದೆ. ಕೇಂದ್ರ ಸರ್ಕಾರದ ಅಸಹಕಾರ ಮಧ್ಯದಲ್ಲೂ ಕೂಡ ನಮ್ಮ ರಾಜ್ಯ ಸರ್ಕಾರ ಇವತ್ತು ಗ್ಯಾರಂಟಿ ಯೋಜನೆಗಳ ಮೂಲಕ ಜನರಿಗೆ ನೇರವಾಗಿ ಹಣ ತಲುಪಿಸಿ ಅವರ ಜೀವನ ಸುಗಮಗೊಳಿಸುವಂತ ಕೆಲಸ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಇನ್ನೂ ಏನಾದರೂ ನಮಗೆ ಸರಿಯಾದ ಸಹಕಾರ ಸಿಕ್ಕಿದ್ರೆ ನಾವು ರಾಜ್ಯದ ಅಭಿವೃದ್ಧಿಯನ್ನು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತು ರಾಜ್ಯಪಾಲರ ಭಾಷಣದಲ್ಲಿ ನಮ್ಮ ಏನು ಸರ್ಕಾರದ ಒಂದು ಸಾಧನೆಯನ್ನ ಮತ್ತೆ ಮುಂಬರುವ ದಿನಗಳಲ್ಲಿ ಸರ್ಕಾರದ ಒಂದು ವಿಷನ್ ಏನಂತ ತಿಳಿಸ್ಕೊಟ್ಟಿದ್ದಾರೆ. ಅದು ರಾಜ್ಯದ ಬೆಳವಣಿಗೆಗೆ, ಅಭಿವೃದ್ಧಿಗೆ ಪೂರಕವಾಗಿದೆ. ಸಮಾಜದ ಎಲ್ಲಾ ಬಡವರ್ಗದವ್ರಿಗೂ ಕೂಡ ಮೇಲೆತ್ತುವಂಥದಕ್ಕೆ ಕೆಲಸ ಮಾಡೋದಕ್ಕೆ ಸಹಕಾರಿಯಾಗಿದೆ. ಮತ್ತೆ ಯಾರು ಸಮಾಜದಲ್ಲಿ ಶೋಷಣೆಗೊಳಗಾಗ್ತಾರೆ ಅಂಥವ್ರಿಗೆ ಕೂಡ ಸಾಮಾಜಿಕ ನ್ಯಾಯ ಕೊಡುವಂಥ ವಿಷನ್ ಆ ಡಾಕ್ಯುಮೆಂಟ್ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಸರ್ಕಾರ ದಲಿತರ ಜನಸಂಖ್ಯೆಗೆ ಅನುಗುಣವಾಗಿ 24.1% ಏನು ಜನಸಂಖ್ಯೆ ಇದೆ ದಲಿತರ ಜನಸಂಖ್ಯೆ, ಅದಕ್ಕೆ ಅನುಗುಣವಾಗಿ ಬಜೆಟ್ನಲ್ಲಿ ಹಣ ಮೀಸಲಾಗಿಡಬೇಕು ಅನ್ನೋ ಒಂದು ಕಾನೂನು ತಂದಿದ್ದೆ. ಅಂತ ಒಂದು ಕ್ರಾಂತಿಕಾರಿ ಕಾನೂನು ತಂದದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ತೆಲಂಗಾಣ ಬಿಟ್ಟರೆ ಬೇರೆ ಇನ್ಯಾವ ರಾಜ್ಯಗಳಲ್ಲೂ ದೇಶದಲ್ಲಿ ಇಂಥ ಒಂದು ಕಾನೂನಿಲ್ಲ. ಈ ಬಾರಿಯನ್ನು ಕೂಡ ನಾವು 39,000 ಕೋಟಿಗೂ ಹೆಚ್ಚು ಹಣನ ದಲಿತರಿಗೋಸ್ಕರ ಮೀಸಲಾಗಿಟ್ಟಿದ್ದೀವಿ. ಸೊ ಹಾಗಾಗಿ ಸಾಮಾಜಿಕ ನ್ಯಾಯ ಕೊಡುವಂತ ಕೆಲಸನೂ ಕೂಡ ಈ ಒಂದು ನಮ್ಮ ಸರ್ಕಾರದ ಡಾಕ್ಯುಮೆಂಟ್ ಹೇಳ್ತಾ ಇದೆ. ಮತ್ತೆ ಅಲ್ಪಸಂಖ್ಯಾತರಿಗೂ ಕೂಡ ಇವತ್ತು ದಿನೇ ದಿನೇ ಇವತ್ತು ಅಲ್ಪಸಂಖ್ಯಾತರ ಮೇಲೆ ಅನ್ಯಾಯ ಶೋಷಣೆ ಜಾಸ್ತಿ ಆಗ್ತಿದೆ. ಅವರ ಅಭಿವೃದ್ಧಿನ ಎಲ್ಲರೂ ಕೂಡ ಕಡೆಗಣನೆ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಸರ್ಕಾರ ಆ ರೀತಿ ಮಾಡಿಲ್ಲ. ಅಲ್ಪಸಂಖ್ಯಾತರಿಗೆ ಕೂಡ ಏನು ನಾವು ಬೆಂಬಲ ಕೊಡಬೇಕು, ನ್ಯಾಯವಾಗಿ ಅವ್ರನ್ನ ಮೇಲೆ ನಾವು ಏನ್ ಕೆಲಸ ಮಾಡಬೇಕು ಆ ಕೆಲಸನೂ ಕೂಡ ಮಾಡುವಂಥದ್ದನ್ನ ನಾವು ಡಾಕ್ಯುಮೆಂಟ್ ಅಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮ ಸರ್ಕಾರ ಎಲ್ಲಾ ವರ್ಗದ ಜನರಿಗೂ ಕೂಡ ಒಳ್ಳೇದು ಮಾಡ್ತಾ ಇದೆ. ಆ ಡಾಕ್ಯುಮೆಂಟ್ ಏನಿದೆ ಅದು ನಿಜವಾಗ್ಲೂ ಜನರಿಗೆ ಶಕ್ತಿ ತುಂಬುವಂಥ ನೀತಿ ಇರುವಂಥ ಡಾಕ್ಯುಮೆಂಟು. ಹಾಗಾಗಿ ಆ ರಾಜ್ಯಪಾಲರ ಭಾಷಣಕ್ಕೆ ನಾನು ಸ್ವಾಗತ ಮಾಡ್ತಾ ಅದನ್ನ ಪ್ರಸ್ತಾವನೆಯನ್ನ ಅನುಮೋದನೆ ಮಾಡೋಕ್ಕೆ ಇಷ್ಟಪಡ್ತೀನಿ ಸಭಾಪತಿಗಳು.
ವೆರಿ ಗುಡ್, ಚೆನ್ನಾಗಿ ಮಾತಾಡಿ.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.